PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ತಿಮ್ಮಕ್ಕ ಅದುವೇ ಸಾಲು ಮರದ ಶತಾಯಶಿ ತಿಮ್ಮಕ್ಕ. ಅವಿದ್ಯಾವಂತೆ ಈ ನಾಡಿಗೆ ಕೊಟ್ಟ ಮಹಾನ್ ಬಳುವಳಿ ಕಣ್ರಿ, ಮಹಾನ್ ಬಳುವಳಿ ಕಣ್ರಿ. ಈಗಿನ ವಿದ್ಯಾವಂತರು ಎನಿಸಿಕೊಂಡವರು, ಪ್ರಜ್ಞಾವಂತರು, ಶ್ರೀಮಂತರು ಎನಿಸಿಕೊಂಡವರು ಮಾಡದಂತಹ ಸಾಧನೆ ಕಣ್ರಿ. ನಿನಗೆ ಪ್ರಶಸ್ತಿಗಳ ಮೇಲೆ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಕೊಡುತ್ತೇವೆ, ಗಿಡ ಬೆಳೆಸಿ ಮರ ಮಾಡು ಎಂದು ಯಾರೂ ಹೇಳಲಿಲ್ಲ ಕಣ್ರಿ, ಯಾರೂ ಹೇಳಲಿಲ್ಲ. ಯಾವುದೇ ತೋರಿಕೆಗಾಗಿ ತಿಮ್ಮಕ್ಕ ಅಜ್ಜಿ ಮರ ಬೆಳೆಸಲಿಲ್ಲ. ಅವಿದ್ಯಾವಂತೆಯಾದರೂ ಈ ದೇಶದ ಸಂಸ್ಕಾರಯುತ ಮಹಿಳೆ, ಪರಿಸರದ ಕಳಕಳಿಯ ಮಹಿಳೆ ನೀಡಿದ ಕೊಡುಗೆ ಅಪಾರ ಕಣ್ರಿ. ಅಂತಹ ಅಜ್ಜಿ ಶತಾಯಶಿ ತಿಮ್ಮಕ್ಕನವರು ನೆನಪಾರ್ಥವಾಗಿ ಗಿಡ ಬೆಳೆಸಿ, ಮರ ಬೆಳೆಸಿ, ಈ ಜಗದ ಋಣ ತೀರಿಸಿ. ಶತಾಯಶಿ ತಿಮ್ಮಕ್ಕನವರು ವಿಧಿವಶರಾದ ಹಿನ್ನೆಲೆಯಲ್ಲಿ ಕುಣಿಗಲ್ ಪಟ್ಟಣದ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಮಂಜುನಾಥ್ ಮತ್ತು ಕಾರ್ಯದರ್ಶಿ ಮಾರುತಿ ನಾಗಣ್ಣ ನೇತೃತ್ವದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಲವರು ಸೇರಿಕೊಂಡು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಮೂಲಕ ಕೃತಜ್ಞರಾದರು.
ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರಿಗೆ, ನಾಡೋಜ ಸಾಲುಮರದ ತಿಮ್ಮಕ್ಕತ್ತಿಗೆ, ಶತಾಯುಷಿ ನಾಡೋಜ ಸಾಲುಮರದ ತಿಮ್ಮಕ್ಕನವರಿಗೆ.
ಏ ಬನ್ನಿ ಬನ್ನಿ, ನೀವು ಸ್ವಲ್ಪ ಹಿಂಗೆ ಅಗಲವಾಗಿ ನಿಂತ್ಕೊಳ್ಳಿ, ಫೋಟೋ ಹೊಡ್ಕೊಳ್ಳೋಣ. ಹೋಗ ಹೋಗ ವಾಸ.
ಫೋಟೋ ಮುಂದೆ ಹಾಕಿ, ಹತ್ತಿಸ್ ಬೇಡ. ಸರಿ ಬಾ ಶಿವಣ್ಣ ಹಂಗೆ. ನಾಡೋಜ ಶತಾಯುಷಿ ಸಾಲುಮರದ ತಿಮ್ಮಕ್ಕನವರಿಗೆ, ಪದ್ಮಶ್ರೀ ತಿಮ್ಮಕ್ಕನವರಿಗೆ, ವೃಕ್ಷಮಾತೆ ತಿಮ್ಮಕ್ಕನವರಿಗೆ.
ಇವತ್ತು ಏನು ಪದ್ಮಶ್ರೀ ನಾಡೋಜ ಶತಾಯುಷಿ ಸಾಲುಮರದ ತಿಮ್ಮಕ್ಕನವರು ನಮ್ಮನ್ನೆಲ್ಲ ಅಗಲಿರ್ತಕ್ಕಂಥದ್ದು ಈ ನಾಡಿಗೆ ತುಂಬಲಾರದಂಥ ನಷ್ಟ. ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಮರಗಳನ್ನು ತನ್ನ ಮಕ್ಕಳಂತೆ ಪೋಷಿಸಿ ನಾಡಿಗೆ ಮತ್ತು ಭಾರತದ ವನ್ಯಜೀವಿಯ ರಾಯಭಾರಿಯಾಗಿ ಇವತ್ತು ನಮ್ಮ ಮುಂದೆ ಅವರು ಬಿಟ್ಟೋದಂತಹ ಅನೇಕ ಆ, ಒಂದು ಸ ಹೆಗ್ಗುರುತು. ಇವತ್ತೇನಂದ್ರೆ ಪರಿಸರ ಕಾಳಜಿನ ಪ್ರತಿಯೊಬ್ಬ ಮನುಜನು ಕೂಡ ಅದನ್ನು ಅಳವಡಿಸ್ಕೊಂಡು ನಾವು ನಮ್ಮ ಮಕ್ಕಳನ್ನ ಯಾವ ರೀತಿಯಾಗಿ ಆರೈಕೆ ಮಾಡ್ತೀವಿ, ಆ ರೀತಿಯಲ್ಲಿ ಪರಿಸರವನ್ನ ಸಂರಕ್ಷಣೆ ಮಾಡಿದ್ರೆ ಮಾತ್ರ ಮನುಕುಲ ಉದ್ಧಾರ ಅಂತಕ್ಕಂಥ ಒಂದು ದೊಡ್ಡ ಸಂದೇಶವನ್ನು ನೀಡಿದಂತಹ ಮಹಾತಾಯಿಯ ದಿವ್ಯಾತ್ಮಕ್ಕೆ ಭಗವಂತ ಚಿರಶಾಂತಿ ನೀಡಲಿ ಅಂತ ಹೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದ ವತಿಯಿಂದ ಇವತ್ತು ನಾವೊಂದು ಭಾವಪೂರ್ಣ ಭಾವಪೂರ್ಣ ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಆ ತಾಯಿಯ ಹೆಸರಿನಲ್ಲಿ ರಾಜ್ಯ ಸರ್ಕಾರ ಏನಿವತ್ತು ಪರಿಯ ಪರಿಸರ ಮತ್ತು ಸಂರಕ್ಷಣೆಯನ್ನು ಮಾಡ್ತಕ್ಕಂಥ ಯುವ ಸಮೂಹವನ್ನು ಗುರುತಿಸಿ ಸ್ಪರ್ಧಾತ್ಮಕವಾದಂಥ ಪರೀಕ್ಷೆಗಳನ್ನು ಬರೆಯೋದ್ರ ಪ ಬರೆಸೋದ್ರ ಜೊತೆಗೆ ಅವರ ಸಾಧನೆಯನ್ನು ಬಿಂಬಿಸುವಂಥ ಕಾರ್ಯಕ್ರಮವನ್ನು ರೂಪಿಸಲಿ ಅಂತೇಳಿ ಈ ಮೂಲಕ ನಾವು ಆಗ್ರಹ ಮಾಡ್ತೀವಿ. ಮೊದಲಿಂದ ಶುರು ಮಾಡೋಣ, ಕಟ್ ಮಾಡ್ತಾರೆ.
ನಮ್ಮ ಇವತ್ತು ದೂರ ಹೋಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ, ಏನು ಇವತ್ತು ನಮ್ಮ ರಾಜ್ಯ ಸರ್ಕಾರ ಆ ಒಂದು ಜೀವಕ್ಕೆ ಬೆಲೆ ಕೊಡಬೇಕು ಅಂತಂದ್ರೆ ಅವರ ವಿಚಾರವನ್ನ ಮತ್ತೆ ಪರಿಸರ ಕಾಳಜಿಯನ್ನ ಇವತ್ತು ಪ್ರೌಢ ಶಿಕ್ಷಣದಲ್ಲಿ ಏನು ಶಾಲೆಯಲ್ಲಿ ಮಕ್ಕಳಿಗೆ ಅಳವಡಿಸಿ, ಆ ಪಠ್ಯ ಪುಸ್ತಕದಲ್ಲಿ ಅಳವಡಿಸಿ, ಮುಂದಿನ ದಿನಗಳಲ್ಲಿ ಮಕ್ಕಳು ಸಹ ಪರಿಸರನ ಉಳಿಸ್ಬೇಕು ಅಂತ ಕೇಳ್ಕೊಳ್ತಾ, ರಾಜ್ಯ ಸರ್ಕಾರ ಈ ಕೂಡಲೇ ಅದನ್ನ ಮಾಡಬೇಕು ಅಂತ ಒತ್ತಾಯಿಸ್ತೇವೆ.
ಏ ಸುರೇಶ, ನಿಂತ್ಕೊಳಪ್ಪ. ಹಾಂ, ಓಕೆ. ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.